Hi hello friends, welcome back to my YouTube channel. Friends, ಇವತ್ತು ನಾವು ನೋಡ್ತಾ ಹೋದರೆ ತುಂಬ ಜನ ಕಾಯ್ತಾ ಇದ್ರು ಟಿ ಇ ಟಿ ಯಾವಾಗ ನೋಟಿಫಿಕೇಷನ್ ಆಗುತ್ತೆ ಅಂತಕ್ಕಂಥದ್ದು. ಸೊ ಅಂತೂ ಇಂತೂ ಈ ಒಂದು ಟಿ ಇ ಟಿ ಭಾಗ್ಯ ಬಂತು ಅಂತಲೇ ಹೇಳ್ಬಹುದು ಸ್ನೇಹಿತರೆ. ಸೊ ಇಲ್ಲ ನೋಡ್ತಾ ಹೋದರೆ ಇವತ್ತಿನ ಒಂದು ಪೇಪರಲ್ಲಿ ನ್ಯೂಸ್ ಬಂದಿರತಕ್ಕಂಥದ್ದು ಆಗಿದೆ. ಟಿ ಇ ಟಿಗೆ ಸಂಬಂಧಪಟ್ಟಂತೆ ಯಾವೆಲ್ಲ ಮಾಹಿತಿಯನ್ನು ಕೊಟ್ಟಿದ್ದಾರೆ ಅಂತಕ್ಕಂಥ ನೋಡ್ತಾ ಹೋಗೋಣ. ಸೊ ಟಿ ಇ ಟಿ ಬಂದು ಆಫ್ಲೈನ್ ಅಥವಾ ಆನ್ಲೈನ್ ಅಂತಕ್ಕಂಥದ್ದು ಸಹ ಕೊಟ್ಟಿದ್ದಾರೆ. ಆ್ಯಂಡ್ ಟಿ ಇ ಟಿ ಯಾವಾಗ ಕಾಲ್ ನೋಟಿಫಿಕೇಷನ್ ಬಿಡ್ತಕ್ಕಂಥ ಅಥವಾ ಅಪ್ಲಿಕೇಶನ್ ಆಗ್ತಕ್ಕಂಥ ಒಂದು ಟೈಮು ಅಂದರೆ ಲಾಸ್ಟ್ ಟೈಮು ಯಾವುದು ಅಂತ ಕೊಟ್ಟಿದ್ದಾರೆ. ಆ್ಯಂಡ್ ಅದರ ಜೊತೆಗೆ ರಿಸಲ್ಟು ಸಹ ಯಾವ ಒಂದು ಇದರಲ್ಲಿ ಬರುತ್ತೆ ಅಂತಲೂ ಸಹ ಕೊಟ್ಟಿದ್ದಾರೆ. ಇದು ಜಸ್ಟ್ ಒಂದು ಟಿ ಇ ಟಿ ಪಾಸ್ ಮಾಡ್ತಕ್ಕಂಥ ಅಭ್ಯರ್ಥಿಗಳಿಗೆ ಅಂತದಕ್ಕಿಂತ ಹೆಚ್ಚಾಗಿ ಈ ಒಂದು ಟಿ ಇ ಟಿ ಅಂತಕ್ಕಂಥದ್ದು ಆಲ್ರೆಡಿ ಯಾರೆಲ್ಲ ಜಾಬ್ ಮಾಡ್ತಾ ಇದ್ದಾರೋ ಸೊ ಅವರಿಗೂ ಸಹ ಅನುಕೂಲವಾಗ್ತಕ್ಕಂಥ ಒಂದು ಟಿ ಇ ಟಿ ಆಗಿದೆ ಸ್ನೇಹಿತರೆ. ಹಾಗಾಗಿ ಟಿ ಇ ಟಿ ಪಾಸ್ ಮಾಡಿಲ್ಲ ಅಂತಕ್ಕಂಥದ್ದು ಎಲ್ಲ ಶಿಕ್ಷಕರ ಒಂದು ತಲೆನೋವು ಅಂತಲೇ ಹೇಳ್ಬಹುದಾಗಿದೆ. ಇತ್ತೀಚಿನ ದಿನಗಳಲ್ಲಿ ಏನು ಟಿ ಇ ಟಿನ ಈ ಒಂದು ಶಿಕ್ಷಕರು ಸಹ ಪಾಸ್ ಮಾಡಬೇಕು ಅಂತಕ್ಕಂಥ ಒಂದು ಕಾನೂನು ರೂಲ್ಸನ್ನು ತಂದಿದ್ದರು. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಇಲಾಖೆ ಏನು ಮಾಡಿದೆ, ಇವಾಗ ಟಿ ಇ ಟಿ ಒಂದು ನೋಟಿಫಿಕೇಷನ್ನ ಬಿಟ್ಟಿರ್ತಕ್ಕಂಥದ್ದು ಆಗಿದೆ ಸ್ನೇಹಿತರೆ. ಸೊ ನೋಡ್ತಾ ಹೋಗೋಣ ಏನೆಲ್ಲ ಇದೆ ಮಾಹಿತಿ ಅಂತಕ್ಕಂಥದ್ದನ್ನ. ನೋಡಿ, ಡಿಸೆಂಬರ್ ಏಳಕ್ಕೆ ಅರ್ಹತಾ ಪರೀಕ್ಷೆ ನಿಗದಿ ಅಂತ ಕೊಟ್ಟಿದ್ದಾರೆ. ಸೊ ಡಿಸೆಂಬರ್ ಏಳು ಅಂತಕ್ಕಂಥದ್ದು ಆಲ್ರೆಡಿ ಒಂದು ಟೆಂಟೇಟಿವ್ ಅಂತ ಹೇಳ್ಬೋದು, ಅಂದರೆ ತಾತ್ಕಾಲಿಕ ಒಂದು ಎಕ್ಸಾಮ್ ಡೇಟನ್ನು ಅನೌನ್ಸ್ ಮಾಡಿದ್ದಾರೆ. ಬಟ್ ಪಕ್ಕಾ ಅಂತಕ್ಕಂಥದ್ದು ಏನು ಇರೋದಿಲ್ಲ ಅಂತ ಹೇಳ್ಬೋದು. ಅಂದರೆ ಅದೇ ಆಗಬಹುದು ಅಥವಾ ಆಗದೇನೂ ಸಹ ಇರ್ಬೋದು. ಬಟ್ ಡಿಸೆಂಬರ್ ಏಳು ಅರ್ಹತಾ ಪರೀಕ್ಷೆ ನಿಗದಿಯನ್ನು ಮಾಡಿರ್ತಕ್ಕಂಥ ಒಂದು ಡೇಟನ್ನು ಕೊಟ್ಟಿದ್ದಾರೆ. ಸೊ ಅಷ್ಟಕ್ಕೆ ನೀವು ಪ್ರಿಪೇರನ್ನು ಆಗಬೇಕಾಗಿರುತ್ತೆ ಸ್ನೇಹಿತರೆ. ನೋಡಿ, ಶಾಲಾ ಶಿಕ್ಷಣ ಇಲಾಖೆಯು ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಅಧಿಸೂಚನೆ ಹೊರಡಿಸಿದ್ದು ಅರ್ಜಿ ಇಪ್ಪತ್ತ ಮೂರರಿಂದ ಸಾರಿ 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 ಅಕ್ಟೋಬರ್ ಇಪ್ಪತ್ತ ಮೂರರಿಂದ ಅರ್ಜಿ ಸಲ್ಲಿಕೆಗೆ ಪ್ರಕ್ರಿಯೆಗೆ ಆರಂಭವಾಗುತ್ತಿದೆ ಅಂತ ಹೇಳಿದರೆ, ಈಗ ಅಕ್ಟೋಬರ್ ಅಕ್ಟೋಬರ್ ಇಪ್ಪತ್ತ ಮೂರರಿಂದ ಈ ಒಂದು ಅರ್ಜಿನ ಹಾಕ್ತಕ್ಕಂಥ ಒಂದು ಇದನ್ನ ಓಪನ್ ಆಗಿರ್ತಕ್ಕಂಥದ್ದು. ಆ್ಯಂಡ್ ನವೆಂಬರ್ ಒಂಬತ್ತು ಕೊನೆಯ ದಿನ ಆಗಿರ್ತಕ್ಕಂಥದ್ದಾಗಿರುತ್ತೆ ಸ್ನೇಹಿತರೆ. ಆನ್ಲೈನಲ್ಲಿ ನೀವು ಅಪ್ಲಿಕೇಶನ್ ಹಾಕಬೇಕು. ಆಗ ಅಕ್ಟೋಬರ್ ಇಪ್ಪತ್ತ್ಮೂರರಿಂದ ನವೆಂಬರ್ ಒಂಬತ್ತರವರೆಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ನವೆಂಬರ್ ಲಾಸ್ಟ್ ನವೆಂಬರ್ ಒಂಬತ್ತು ಕೊನೆಯ ದಿನಾಂಕವಾಗಿರ್ತಕ್ಕಂಥದ್ದು. ಇನ್ನು ಡಿಸೆಂಬರ್ ಏಳರಂದು ಬೆಳಿಗ್ಗೆ ಒಂಬತ್ತು ಮೂವತ್ತರಿಂದ ಹನ್ನೆರಡು ಗಂಟೆವರೆಗೆ ಪತ್ರಿಕೆ ಒಂದು ಐದರಿಂದ ಒಂದರಿಂದ ಐದು. It means ಇದು ಸಹ ಫಿಕ್ಸ್ ಆಗಿಬಿಟ್ಟಿದೆ. ಡಿಸೆಂಬರ್ ಏಳನೇ ತಾರೀಕು ಎಕ್ಸಾಮ್ ಅಂತಕ್ಕಂಥದ್ದು ಒಂಬತ್ತು ಮೂವತ್ತರಿಂದ ಹನ್ನೆರಡನೇ ತಾರೀ ಹನ್ನೆರಡು ಗಂಟೆವರೆಗೆ ಪತ್ರಿಕೆ ಒಂದು ಪೇಪರ್ ಇರುತ್ತೆ. It means T E T ಪತ್ರಿಕೆ ಒಂದು. ಆ್ಯಂಡ್ ಪತ್ರಿಕೆ ಎರಡು ಬಂದು ಎರಡರಿಂದ ನಾಲ್ಕೂವರೆ ಅದೇ ದಿನ ಡಿಸೆಂಬರ್ ಏಳು ಬೆಳಿಗ್ಗೆ ಮಧ್ಯಾಹ್ನ ನಡೀತಕ್ಕಂಥದ್ದಾಗಿರುತ್ತೆ ಸ್ನೇಹಿತರೆ. ಸೊ ಈಗ ಆಲ್ರೆಡಿ ಯಾರೆಲ್ಲ ವೆಯ್ಟ್ ಮಾಡ್ತಿದ್ರೋ ಸೊ ಅವ್ರಿಗೊಂದು ಬಂಪರ್ ಆಫರ್ ಅಂತಲೇ ಹೇಳ್ಬಹುದಾಗಿರುತ್ತೆ. ತುಂಬಾ ಅಂದರೆ ತುಂಬ ಕಾಯೋದ್ರಲ್ಲಿ ಒಂದು ಇದು ಎಕ್ಸೈಟ್ಮೆಂಟ್ ಜಾಸ್ತಿ ಇರುತ್ತೆ ಅಲ್ವಾ, ಹೌದಲ್ವಾ? ಸೊ ಈಗ ಆಲ್ರೆಡಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಆಗೋಯ್ತು, ತುಂಬ ಜನ ವೆಯ್ಟ್ ಮಾಡ್ತಾರೆ. ಅದ್ರ ಜೊತೆಗೆ ಈಗ ಟೀಚರ್ಸ್ಗಳು ಸಹ ಈ ಒಂದು ಟಿ ಇ ಟಿ ಪಾಸ್ ಆಗಬೇಕು ಅಂತಕ್ಕಂಥದ್ದು ಸಹ ಕಾನೂನು ತಂದಿದೆ. ಸೊ ಹಾಗಾಗಿ ತುಂಬ ಜನರ ಒಂದು ಇದು ಹುಸಿಗನಸು ಅಂತಲೇ ಹೇಳ್ಬೋದಾಗಿರುತ್ತೆ ಸ್ನೇಹಿತರೆ. ಆ್ಯಂಡ್ ನೆಕ್ಸ್ಟ್ ಏನಿದೆ ಅಂತ ಹೇಳಿದ್ರೆ, ಸಾಮಾನ್ಯ ವರ್ಗ ಹಾಗೂ ಒ ಬಿ ಸಿಗೆ ಪರೀಕ್ಷಾ ಶುಲ್ಕವು ಪರೀಕ್ಷೆ ಒಂದು ಅಥವಾ ಪರೀಕ್ಷೆ ಎರಡಕ್ಕೆ ಏಳ್ನೂರು ರು ನಿಗದಿ ಮಾಡಿದೆ. ಎರಡು ಪರೀಕ್ಷೆಯನ್ನು ಬರೆಯುವವರಿಗೆ ಒಂದು ಸಾವಿರ ರು. ಅಂದರೆ ಒಂದೊಂದು ಸಪ್ರೇಟ್ ಸಪ್ರೇಟ್ ಯಾವುದೋ ಒಂದು ಬರಿತೀವಿ ಅಂತ ಹೇಳಿದ್ರೆ ನಿಮಗೆ ಏಳ್ನೂರು ರೂಪಾಯಿ ಆಗುತ್ತೆ. ಎರಡು ಪೇಪರ್ನ ನೀವು ಬರಿತೀವಿ ಅಂತ ಹೇಳೋದಾದರೆ ಅದು ಒಂದು ಸಾವಿರ ರೂಪಾಯಿ ಆಗಿರ್ತಕ್ಕಂಥದ್ದು. ಇನ್ನು ಪರಿಶಿಷ್ಟ ಜಾತಿ ಅಥವಾ ಪರಿಶಿಷ್ಟ ಅಭ್ಯರ್ಥಿಗಳಿಗೆ ಮುನ್ನೂರ ಐವತ್ತು ರೂಪಾಯಿ ಈ ಒಂದು ಅಪ್ಲಿಕೇಶನ್ ಫೀಸ್ ಅಂತಕ್ಕಂಥದ್ದಿದೆ. ಆ್ಯಂಡ್ ಎರಡು ಪರೀಕ್ಷೆಗೆ ಹಾಜರಾಗುವವರಿಗೆ ಐನೂರು ರೂಪಾಯಿ, ಅಂದರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಇದು ಏಳ್ನೂರ ಐವತ್ತು ಒಂದು ಪೇಪರ್ಗೆ, ಎರಡು ಪೇಪರ್ ಬರಿತೀವಿ ಅಂತಂದರೆ ಐನೂರು ರೂಪಾಯಿ ಆಗಿರುತ್ತೆ.
ಇನ್ನು ನಿಗದಿ ಡಿಸೆಂಬರ್ ಅಂತ್ಯಕ್ಕೆ ಫಲಿತಾಂಶವನ್ನು ನೀಡುವ ಒಂದು ಗುರಿಯನ್ನು ಸಹ ಹೊಂದಿದೆಯಂತೆ. ಸೊ ಆಲ್ಮೋಸ್ಟ್ ಎಲ್ಲ ಕೊಟ್ಬಿಟ್ಟಿದ್ದಾರೆ. ಅಕ್ಟೋಬರ್ ಟು ನವೆಂಬರು ಈ ಒಂದು ಅಪ್ಲಿಕೇಶನ್ ಆಗ್ತಕ್ಕಂಥದ್ದು, ಡಿಸೆಂಬರ್ ಏಳಕ್ಕೆ ಎಕ್ಸಾಮು, ಡಿಸೆಂಬರ್ ಅಂತ್ಯಕ್ಕೆ ಫಲಿತಾಂಶ ಪ್ರಕಟ ಮಾಡ್ತಕ್ಕಂಥದ್ದು ಸಹ ಆಗಿದೆ ಸ್ನೇಹಿತರೆ. ಇನ್ನು ಎಕ್ಸಾಮ್ ಯಾವ ರೀತಿ ಮಾಡ್ತಾರೆ? ಸೊ ನೀವೆಲ್ಲ ನೋಡ್ತಾ ಇದ್ರಿ, ಈಗ already offline online online offline ಈ ರೀತಿ ಒಂದು ಟೆನ್ಷನಲ್ಲಿ ಜನಗಳು ಇದ್ದಾರೆ. ಸೊ ಈ ಒಂದು ಈ ಸರಿ ಏನಿದೆ ಎಕ್ಸಾಮ್, ಸೊ ನೆಕ್ಸ್ಟ್ ನೆಕ್ಸ್ಟ್ ಏನಾಗುತ್ತೋ ಅದನ್ನ ನಮಗೆ ಗೊತ್ತಿಲ್ಲ. ಬಟ್ ಈ ಸರಿ ಎರಡು ಸಾವಿರದ ಇಪ್ಪತ್ತೈದು ಈಗ ನವೆಂಬರಲ್ಲಿ ಏನು ಎಕ್ಸಾಮ್ ಡಿಸೆಂಬರಲ್ಲಿ ಆಗುತ್ತೋ ಅದು ಆಫ್ಲೈನಲ್ಲೇ ಎಕ್ಸಾಮ್ ಮಾಡ್ತಕ್ಕಂಥದ್ದಾಗುತ್ತೆ ಸ್ನೇಹಿತರೆ, ಆಫ್ಲೈನು. ಓಕೆ, ಅದನ್ನು ನೋಡ್ತಾ ಹೋಗಿ. ಆ್ಯಂಡ್ ಆನ್ಲೈನ್ ಮೂಲಕ ಟಿ ಇ ಟಿ ನಡೆಸುವ ಸಂಬಂಧ ಇಲಾಖೆ ಚಿಂತನೆ ನಡೆಸಿತ್ತು. ಆದರೆ ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ಹಾಗೂ ನೇಮಕಾತಿ ಪರೀಕ್ಷೆ ನಡೆಸುತ್ತಿರುವ ಕಾರಣ ಅಭ್ಯರ್ಥಿಗಳ ಸಂಖ್ಯೆ ಹೆಚ್ಚಳವಾಗಿದೆ. ಈ ಹಿನ್ನೆಲೆಯಲ್ಲಿ ಆನ್ಲೈನ್ನಲ್ಲೇ ಪರೀಕ್ಷೆಯನ್ನು ಒಂದೇ ಹಂತದಲ್ಲಿ ನಡೆಸುವುದು ಕಷ್ಟವಾಗಬಹುದು. ಸೊ ಈಗ ಆಲ್ರೆಡಿ ಏನು ನೇಮಕಾತಿನೂ ಸಹ ಆಗಿಲ್ಲ, ಸಿ ಇ ಟಿ ಕಾಲ್ ಆಗಿಲ್ಲ. ಸೊ ಹಾಗಾಗಿ ಈ ಒಂದು ಟಿ ಟಿ ಆದ ನಂತರ ಸಿ ಇ ಟಿನೂ ಸಹ ಮಾಡ್ತಕ್ಕಂಥ ಒಂದು ಚಾನ್ಸ್ ಚಾನ್ಸಸ್ಗಿಂತ ಮಾಡದೇ ಮಾಡ್ತಾರೆ ಅಂತಕ್ಕಂಥ ಒಂದು ಕನ್ಫರ್ಮ್ ಆಗಿ ಗ್ಯಾರಂಟಿಯಾಗಿ ಹೇಳಿರ್ತಕ್ಕಂಥದ್ದು ಆಗಿದೆ ಸ್ನೇಹಿತರೆ. ಸೊ ಹಾಗಾಗಿ ಇದಕ್ಕೆ ಅದಕ್ಕೆ ಎಲ್ಲ ಒಂದು ಪ್ರೊಸೆಸ್ ಮಾಡ್ತಕ್ಕಂಥ ತುಂಬಾ ಟೈಮ್ ಇರುತ್ತೆ, ಮತ್ತು ಅದು ಕಡಿಮೆ ಟೈಮಲ್ಲಿ ಮಾಡ್ತಕ್ಕಂಥ ಒಂದು ಕಷ್ಟಕರವಾದ ಸಂಗತಿ ಅಂತ ಆಗಿರೋದ್ರಿಂದ ಏನಾಗಿದೆ, ಈಗ ಆನ್ಲೈನಲ್ಲಿ ಸಾರಿ ಆಫ್ಲೈನಲ್ಲಿ ಎಕ್ಸಾಮ್ನ ನಡೆಸ್ತಕ್ಕಂಥ ಒಂದು ಚಿಂತನೆಯನ್ನು ಸರ್ಕಾರ ಕೈಗೊಂಡಿರ್ತಕ್ಕಂಥದ್ದಾಗಿರುತ್ತೆ. ಈ ಕಾರಣದಿಂದ ಆಫ್ಲೈನಲ್ಲಿಯೇ ನಡೆಸಲಾಗುತ್ತಿದೆ ಎಂದು ಶಾಲಾ ಶಿಕ್ಷಣ ಇಲಾಖೆ ಆಯುಕ್ತ ವಿಕಾಸ್ ಕಿಶೋರ್ ಸೂರಲ್ಕರ್ ತಿಳಿಸ್ಕೊಟ್ಟಿದ್ದಾರೆ. ಅಂದರೆ it means ಇದು ನಾವು ನೋಡ್ತಾ ಹೋದರೆ ಇವಾಗ ಆಫ್ಲೈನಲ್ಲಿ ಎಕ್ಸಾಮ್ ಮಾಡ್ತಕ್ಕಂಥದ್ದು T E T, T E T ಆದ ನಂತರ ಸಿ ಇ ಟಿನೂ ಸಹ ಕಾಲ್ಫಾರ್ಮ್ ಆಗುತ್ತೆ. ಆ್ಯಂಡ್ ಇಷ್ಟು ಬಂದು ಟಿ ಇ ಟಿ ಬರೀತಕ್ಕಂಥ ಒಂದು ಅಭ್ಯರ್ಥಿಗಳಿಗೆ ಇರ್ತಕ್ಕಂಥ ಒಂದು ಮಾಹಿತಿ ಆಯಿತು ಸ್ನೇಹಿತರೆ. ಅರ್ಜಿ ಸಲ್ ಸಲ್ಲಿಕೆಗೆ ಒಂದು ದಿನ, ಕೊನೆಯ ದಿನ, ಮತ್ತು ಅದಕ್ಕಿರ್ತಕ್ಕಂಥ ಒಂದು ಟೈಮಿಂಗ್ಸು, ಎಕ್ಸಾಮ್ ಡೇಟು, ಅದರ ಜೊತೆಗೆ ಅಪ್ಲಿಕೇಶನ್ ಫೀಸು ಮತ್ತು ಆಫ್ಲೈನಲ್ಲಿ ಎಕ್ಸಾಮು. ಇನ್ನು ನೆಕ್ಸ್ಟ್ ನಾವು ನೋಡ್ತಾ ಹೋದರೆ ನೋಡಿ ಇಲ್ಲೇನಿದೆ ಅಂತ ಹೇಳಿದ್ರೆ ಸ್ನೇಹಿತರೆ, ಪದವಿ ಜೊತೆಗೆ ಟಿ ಇ ಟಿ ಕಡ್ಡಾಯ, ಶಾಲಾ ಶಿಕ್ಷಕರ ಶಿಕ್ಷಕರ ಬಡ್ತಿಗೆ ಅಡ್ಡಿ ಆಗ್ತಕ್ಕಂಥದ್ದು ಏನಿದೆ ಇದರ ಬಗ್ಗೆ ನೋಡೋದಾದರೆ, ಈಗ ಆಲ್ರೆಡಿ ಏನು ಶಿಕ್ಷಕರ ಹುದ್ದೆನ ಪಡ್ಕೊಂಡಿರ್ತಾರೋ ಸೊ ಅಂಥವರಿಗೆ ಇದು ಇನ್ಫಾರ್ಮೇಷನ್ ಆಗಿರುತ್ತೆ. ಪದವಿ ಹೊಂದಿರುವ ಪ್ರಾಥಮಿಕ ಶಾಲಾ ಶಿಕ್ಷಕರು ಹಿರಿಯ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ಬಡ್ತಿ ಹೊಂದಬಹುದಾ ಎಂಬ ಕನಸಿಗೆ ಶಿಕ್ಷಣ ಇಲಾಖೆ ಶಿಕ್ಷಕರ ಅರ್ಹತಾ ಪರೀಕ್ಷೆ ಪರೀಕ್ಷೆ ಉತ್ತೀರ್ಣರಾಗಬೇಕೆಂಬ ಆದೇಶದ ಮೂಲಕ ಕೊಕ್ಕೆಯನ್ನು ಹಾಕಿದೆ. ಸೊ ಈಗ ಮುಂಬಡ್ತಿ ತೊಗೋಬೇಕಂದ್ರೆ it means one to fifth ಇರೋರು ನೆಕ್ಸ್ಟ್ ಇದಕ್ಕೆ ತೊಗೊಳ್ಬೇಕು ಅಂದ್ರೆ ಟಿ ಇ ಟಿ ಪಾಸ್ ಆಗಿರಬೇಕು, ಮತ್ತು ಸಿಕ್ಸ್ ಟು ಏಯ್ಟ್ ಇಯರ್ ಮುಂದಕ್ಕೆ ಹೈಸ್ಕೂಲ್ಗೆ ಬಡ್ತಿ ತೊಗೋಬೇಕು ಅಂದ್ರೆ ಅವರು ಸಹ ಟಿ ಇ ಟಿನ ಕಡ್ಡಾಯವಾಗಿ ಪಾಸ್ ಮಾಡಿರಲೇಬೇಕು. ಇಲ್ಲ ಅಂತಂದರೆ ಅವರಿಗೆ ಯಾವುದೇ ಒಂದು ಮುಂಬಡ್ತಿಯನ್ನು ಕೊಡ್ತಕ್ಕಂಥ ಒಂದು ಚಾನ್ಸ್ ಇಲ್ಲ ಅಂತಕ್ಕಂಥದ್ದು ಆದೇಶವನ್ನು ಹೊರಹಾಕಿರ್ತಕ್ಕಂಥದ್ದಾಗಿದೆ. ಈ ಸಂಬಂಧ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ರಾಜ್ಯಪತ್ರ ಹೊರಡಿಸಿರುವುದು ಶಿಕ್ಷಕರಿಗೆ ಮುಳುವಾಗಿದೆ. ಸೊ ಇದು ರಾಜ್ಯಪತ್ರ ಆಲ್ರೆಡಿ ಬಂದಿದೆ ಅಂತೆ. ಸೊ ಹಾಗಾಗಿ ಈಗ ಶಿಕ್ಷಕರು ಯಾರೆಲ್ಲ ಆಗಿರ್ತಾರೋ, ಮುಂಬಡ್ತಿ ತೊಗೋಬೇಕಂತ ಅಂದ್ಕೊಂಡಿರ್ತಾರೋ ಅವರ ಒಂದು ಕನಸಿಗೆ ಈಗ ಒಂದು ಬ್ರೇಕ್ ಹಾಕಿದೆ. ಬ್ರೇಕ್ ಅನ್ನೋದಕ್ಕಿಂತ ಹೆಚ್ಚಾಗಿ ಈಗ ಏನು ಕಾಲ್ ಆಗಿದೆಯೋ ಅಥವಾ ಟಿ ಇ ಟಿ ಈಗ ನೋಟಿಫಿಕೇಶನ್ ಬಿಟ್ಟಿದ್ದಾರೋ ಸೊ ಅದ್ರಲ್ಲಿ ಪಾಸ್ ಮಾಡಿಕೊಂಡ್ರೆ ನಿಮಗೆ ಮುಂಬಡ್ತಿ ಕೊಡ್ತಕ್ಕಂಥ ಒಂದು ಅವಶ್ಯ ಇದು ಇದೆ. ಬಟ್ ಇದರಲ್ಲಿ ನೀವು ಪಾಸ್ ಆಗಿಲ್ಲ ಅಂದರೆ ಮುಂಬಡ್ತಿ ಅಂತಕ್ಕಂಥದ್ದು ನಿಮಗೆ ಸಿಗ್ತಕ್ಕಂಥದ್ದು ಇಲ್ಲ.
ಇನ್ನು ನೆಕ್ಸ್ಟ್ ಒಂದರಿಂದ ಐದನೇ ತರಗತಿ ಬೋಧಿಸುತ್ತಿರುವ ಶಿಕ್ಷಕರು ಎನ್ ಸಿ ಟಿ ಇ ಮಾರ್ಗಸೂಚಿಗಳು ನಿರ್ದಿಷ್ಟಪಡಿಸಿದಂತೆ ಮತ್ತು ಪದವೀಧರ ಪ್ರಾಥಮಿಕ ಶಿಕ್ಷಕರ ಹುದ್ದೆಗೆ ಜಾರಿಯಲ್ಲಿರುವ ವೃಂದ ಮತ್ತು ನೇಮಕಾತಿ ನಿಯಮಗಳಲ್ಲಿರುವಂತೆ ಅಗತ್ಯ ವಿಷಯಗಳಲ್ಲಿ ಪದವಿ ಹಾಗೂ ಟಿ ಇ ಟಿ ಅರ್ಹತೆ ಹೊಂದಿದ್ದರೆ ಮಾತ್ರ ಆರು ಏಳು ಮತ್ತು ಎಸ್ ಆರು ಏಳನೇ ತರಗತಿಗೆ ಬೋಧಿಸಲು ಅರ್ಹರಾಗಿರುತ್ತಾರೆ. ಏನು ಒನ್ ಟು ಫಿಫ್ತ್ ಟೀಚರ್ಸ್ ಇದ್ದಾರೋ ಅವರು ಟಿ ಇ ಟಿ ಪಾಸ್ ಆಗಿರಬೇಕು, ಜೊತೆಗೆ ಈ ಒಂದು ಡಿಗ್ರಿನೂ ಸಹ ಪಾಸ್ ಆಗಿರಬೇಕು. Degree plus T E T pass ಆಗಿರೋರಿಗೆ six to ಮತ್ತು ಸೆವೆನ್ಗೆ ಬಡ್ತಿಯನ್ನು ಕೊಡ್ತಕ್ಕಂಥ ಒಂದು ಅವಕಾಶ ಇದೆ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ನೆಕ್ಸ್ಟು ಪ್ರಾಥಮಿಕ ಶಾಲಾ ಶಿಕ್ಷಕರು ಈಗಾಗಲೇ ಟಿ ಇ ಟಿ ಪತ್ರಿಕೆ ಒಂದರ ಅರ್ಹತೆ ಪಡೆದಿದ್ದರೂ ಬಡ್ತಿ ಪಡೆಯಲು ಪತ್ರಿಕೆ ಎರಡರ ಅರ್ಹತೆ ಹಾಗೂ ಪದವಿ ಹೊಂದಿದ್ದಲ್ಲಿ ಅರ್ಹರಾಗಿರುತ್ತಾರೆ. ಸೊ ವೆರಿ ಇಂಪಾರ್ಟೆಂಟು, ಇಲ್ಲಿ T E T paper one plus two ಎರಡೂ ಆಗಿರಬೇಕು. ಈ ಒಂದು ಬಡ್ತಿನ ತಗೊಳ್ಬೇಕಂತ ಹೇಳಿದ್ರೆ ಡಿಗ್ರಿಗೆ ಲೆವೆಲ್ ಏನಿದೆಯೋ ಸಿಕ್ಸ್ ಟು ಸಿಕ್ಸ್ ಅಂಡ್ ಸೆವೆನ್ಗೆ ನೀವು ಬಡ್ತಿ ತೊಗೊಳ್ಬೇಕಂತ ಹೇಳಿದ್ರೆ ಪೇಪರ್ ಒಂದರ ಜೊತೆಗೆ ಪೇಪರ್ ಟೂ ಆಗಿರಬೇಕು ಪ್ಲಸ್ ಡಿಗ್ರಿ ಆಗಿರಬೇಕು. ಎರಡೂ ಸಹ ಕಂಪಲ್ಸರಿ ಆಗಿದ್ರೆ ಈ ಒಂದು ಪ್ರಾಥಮಿಕ ಶಾಲಾ ಶಿಕ್ಷಕರನ್ನು ಮುಂಬಡ್ತಿ ಮಾಡ್ತಕ್ಕಂಥದ್ದು, ಇಲ್ಲ ಅಂದರೆ ಅವ್ರಿಗೆ ಅವಕಾಶಗಳಿಲ್ಲ ಅಂತಕ್ಕಂಥದ್ದು ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಹದಿನೈದು ದಿನದೊಳಗೆ ಆಕ್ಷೇಪಣೆಯನ್ನು ಸಲ್ಲಿಸಬಹುದು. ಯಾರಾದರೂ ಟೀಚರ್ಸ್ಗಳು ಸಲ್ಲಿಸ್ತೀವಿ ಅಂತ ಹೇಳಿದ್ರೆ ಹದಿನೈದು ದಿನದೊಳಗಡೆ ಆಕ್ಷೇಪಣೆಯನ್ನು ಸಲ್ಲಿಸಬಹುದು ಅಂತ ಹೇಳಿದರೆ, ಮತ್ತು ಆಕ್ಷೇಪಣೆಗಳನ್ನು ಪರಿಗಣಿಸಿದ ನಂತರ ಹೊಸ ನಿಯಮ ಜಾರಿಗೊಳಿಸಲಾಗುತ್ತೆ ಎಂದು ಇಲಾಖೆ ಸ್ಪಷ್ಟಪಡಿಸಿದೆಯಂತೆ. ಸೊ ಈಗ ಏನು ಹದಿನೈದು ದಿನದಲ್ಲಿ ಆಕ್ಷೇಪಣೆ ಸಲ್ಲಿಸ್ತಾರೋ ಅದನ್ನು ನೋಡಿಕೊಂಡು ಅದರ ಮೇಲೆ ಆ ಒಂದು ವರದಿಯ ಮೇಲೆ ಇನ್ನೂ ಒಂದು ಕೆಲವೊಂದು ಆದೇಶಗಳನ್ನ ಜಾರಿಗೆ ತರ್ತಕ್ಕಂಥದ್ದು ಸಹ ಇದೆ. ಇದೇ ಫೈನಲ್ ಸಹ ಆಗಿರೋದಿಲ್ಲ ಅಂತಕ್ಕಂಥದ್ದಾಗಿದೆ. ಆ ನಿಯಮಗಳ ತಿದ್ದುಪಡಿ ಏನೇನಾಗಿದೆ ಅಂತ ಹೇಳಿದ್ರೆ, ಕರ್ನಾಟಕ ಶಿಕ್ಷಣ ಇಲಾಖೆ ಸೇವೆಗಳು ಕರ್ನಾಟಕ ರಾಜ್ಯ ಪತ್ರದಲ್ಲಿ ಅಂತಿಮವಾಗಿ ಪ್ರಕಟಗೊಂಡ ದಿನಾಂಕದಿಂದ ಜಾರಿಯಾಗಲಿವೆ ಎಂದು ತಿಳಿಸಲಾಗಿದೆಯಂತೆ. ಆ್ಯಂಡ್ ನೆಕ್ಸ್ಟ್ ಸುಪ್ರೀಂ ಕೋರ್ಟ್ ಆದೇಶ ಪಾಲನೆ ಏನೇನು ಹೇಳುತ್ತೆ, ದೇಶದಾದ್ಯಂತ ಪ್ರಾಥಮಿಕ ಶಾಲಾ ಶಿಕ್ಷಕರು ಕಡ್ಡಾಯವಾಗಿ ಟಿ ಇ ಟಿ ಅರ್ಹತೆ ಪಡೆದಿರಬೇಕು. ಇದು ಜಸ್ಟ್ ಕರ್ನಾಟಕಕ್ಕೆ ಮಾತ್ರ ಅಂತ ಅಲ್ಲ, ದೇಶದಾದ್ಯಂತ ಇಂಡಿಯಾ ಥ್ರೋಟ್ ಇಂಡಿಯಾ ಏನಿದೆಯೋ ಇದು ಸುಪ್ರೀಂ ಕೋರ್ಟ್ನ ಒಂದು ಆರ್ಡರ್ ಆಗಿದೆ. ಟಿ ಇ ಟಿ ಪಾಸ್ ಆಗಿರಲೇಬೇಕು ಕಂಪಲ್ಸರಿ. ಸೊ ಹೊಸ ನೇಮಕಾತಿ ಮಾತ್ರವಲ್ಲ, ಈಗಾಗಲೇ ಸೇವೆಯಲ್ಲಿದ್ದು ಐವತ್ತೈದರ ವಯೋಮಿತಿ ಇರುವವರು ಸಹ ಅರ್ಹತೆ ಪಡೆದಿರಬೇಕು ಎಂಬ ಆದೇಶನ ಹೊರಡಿಸಿದೆ ಅಂತ. ಏನು ಅರವತ್ತರ ಒಂದು ರಿಟೈರ್ಮೆಂಟ್ ಇದಿದೆಯೋ ಸೊ ಅದರ ಜೊತೆ ನೋಡ್ತಾ ಹೋದರೆ ಐವತ್ತೈದು ವರ್ಷ ಇರ್ತಕ್ಕಂಥವ್ರು ಸಹ ಈ ಒಂದು ಟಿ ಇ ಟಿನ ಪಾಸ್ ಆಗಿರಲೇಬೇಕು ಅಂತಕ್ಕಂಥದ್ದು ಒಂದು ಕಾನೂನನ್ನು ಈ ಒಂದು ಸುಪ್ರೀಂ ಕೋರ್ಟ್ ತಂದಿರ್ತಕ್ಕಂಥದ್ದು. ಇದು ಥ್ರೋಟ್ ಇಂಡಿಯಾದಲ್ಲಿ ಅನ್ವಯ ಆಗ್ತಕ್ಕಂಥದ್ದಾಗಿದೆ. ಇನ್ನು ಬಡ್ತಿಗೆ ಅರ್ಹರಾಗಿರುವ ಐವತ್ತೆಂಟು ಸಾವಿರ ಶಿಕ್ಷಕರು. ಸೊ ಈಗ ಆಲ್ರೆಡಿ ಒಂದು ಬಡ್ತಿಗೆ ಸಂಬಂಧಪಟ್ಟಂತೆ ಒಂದು ಆದೇಶವನ್ನು ಹೊರಡ್ ಹೊರಡಿಸಿದ್ದಾರೆ. ಬಟ್ ಅದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಶಿಕ್ಷಕರು ಸಹ ಆಯ್ಕೆ ಮಾಡಿದ್ದಾರಂತೆ. ಆಯ್ಕೆ ಮಾಡಿರ್ತಕ್ಕಂಥಲ್ಲಿ ಐವತ್ತೆಂಟು ಸಾವಿರ ಶಿಕ್ಷಕರು ಆಯ್ಕೆಯಾಗಿದ್ದಾರಂತೆ. ಇದರಲ್ಲಿ ಟಿ ಇ ಟಿ ಪಾಸ್ ಆಗಿದ್ದಾರೆ. T E T plus degree plus T E T plus one and two paper ಏನಿದೆ ಅದು ಪಾಸ್ ಆಗಿರ್ತಕ್ಕಂಥವ್ರು ಐವತ್ತೆಂಟು ಸಾವಿರ ಜನ ಶಿಕ್ಷಕರಿಗೆ ಬಡ್ತಿ ಅರ್ಹ ಅರ್ಹತೆಯನ್ನು ಪಡ್ಕೊಂಡಿದ್ದಾರೆ. ಎರಡು ಸಾವಿರದ ಹದಿನೇಳಕ್ಕಿಂತ ಮೊದಲು ನೇಮಕವಾಗಿರುವವರಿಗೆ ಬಡ್ತಿ ನೀಡಬೇಕು. ಪ್ರಾಥಮಿಕ ಶಾಲೆಗಳ ಶಿಕ್ಷಕರಲ್ಲಿ ಒಂದರಿಂದ ಐದನೇ ತರಗತಿ ಪಡೆದ ಐವತ್ತೆಂಟು ಸಾವಿರ ಶಿಕ್ಷಕರಿಗೆ ಒಂದು ವೇತನ ಬಡ್ತಿ ನೀಡುವಂತೆ ಸಂಘವು ಒತ್ತಾಯಿಸಿದೆ. ಈಗ ಸರ್ಕಾರ ಹೊರಡಿಸಿರುವ ರಾಜ್ಯ ಪತ್ರದಿಂದ ಶಿಕ್ಷಕರಿಗೆ ಹಿನ್ನಡೆಯಾಗಿದೆಯಂತೆ. ಸೊ ಹಾಗಾಗಿ ನೋಡಿ ಟೋಟಲ್ ಆಗಿ ಏನಂತ ಹೇಳಿದ್ರೆ ಒಂದರಿಂದ ಎಂಟನೇ ತರಗತಿವರೆಗೆ ಬೋಧಿಸುತ್ತಿರುವ ಒಂದು ಪಾಯಿಂಟ್ ಎಷ್ಟು ಅಂದರೆ ಒಂದು ಲಕ್ಷದ ನಲವತ್ತು ಸಾವಿರ ಶಿಕ್ಷಕರಲ್ಲಿ ತೊಂಬತ್ತು ಸಾವಿರ ಶಿಕ್ಷಕರು ಟಿ ಇ ಟಿನ ಪಡ್ಕೊಂಡಿಲ್ವಂತೆ. ಅಂದರೆ ಐವತ್ತ ಎಂಟು ಸಾವಿರ ಶಿಕ್ಷಕರು ಟಿ ಇ ಟಿನ ಪಡ್ಕೊಂಡು ಇದಕ್ಕೆ ಅರ್ಹತೆಯನ್ನು ಪಡ್ಕೊಂಡಿದ್ದಾರೆ. ಬಟ್ ತೊಂಬತ್ತು ಸಾವಿರ ಜನರು ಈ ಒಂದು T E T paper one and two ಏನಿದೆಯೋ ಅಥವಾ ಡಿಗ್ರಿ ಏನಿದೆಯೋ ಇದು ಕಂಪ್ಲೀಟ್ ಆಗಿಲ್ಲದೆ ಇರ್ತಕ್ಕಂಥದ್ದು, ಒಳಗೆ ಹೊರಗೆ ಉಳಿದಿರ್ತಕ್ಕಂಥ ಶಿಕ್ಷಕರಾಗಿರ್ತಾರೆ. ಸೊ ಟೋಟಲಾಗಿ ಒಂದು ಲಕ್ಷದ ನಲವತ್ತು ಲ ಸಾರಿ ಒಂದು ಲಕ್ಷದ ನಲವತ್ತು ಸಾವಿರ ಶಿಕ್ಷಕರಲ್ಲಿ ಐವತ್ತೆಂಟು ಸಾವಿರ ಟಿ ಇ ಟಿ ಪಾಸ್ ಆಗಿದೆ ಆ್ಯಂಡ್ ತೊಂಬತ್ತು ಸಾವಿರ ಟಿ ಇ ಟಿ ಪಾಸ್ ಮಾಡಿಕೊಂಡಿಲ್ಲ. ಸೊ ಇವರಿಗೆ ಒಂದು ಈಗ ನೇಣು ಹಗ್ಗ ಬಿದ್ದಿರ್ತಕ್ಕಂಥದ್ದು ಆಗಿದೆ ಈ ಒಂದು ಆದೇಶದಿಂದ. ಸೊ ಹಾಗಾಗಿ ಇದರ ಒಂದು ಉದ್ದೇಶದಿಂದ ಏನು ಮಾಡ್ತಾ ಇದ್ದಾರೆ, ಈಗ ಟಿ ಇ ಟಿನ ಸಹ ಜಾರಿಗೆ ತರ್ತಕ್ಕಂಥದ್ದು ಆಗಿದೆ. ಡಿಸೆಂಬರ್ ಏಳು ಕೊನೆಯ ಒಂದು ಎಕ್ಸಾಮ್ ಅಂತಲೇ ಹೇಳ್ಬಹುದು. ಸೊ ಡಿಸೆಂಬರ್ ಏಳಕ್ಕೆ ಇವರ ಒಂದು ಅರ್ಹತೆ ಡಿಸೈಡ್ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಸೊ ಇಷ್ಟು ಬಂದು ಈ ಒಂದು ಟಿ ಇ ಟಿಗೆ ಸಂಬಂಧಪಟ್ಟಂಥ ಒಂದು ಮಾಹಿತಿ ಆಗಿರುತ್ತೆ. ಸೊ ಎಲ್ಲರೂ ಸಹ ಇದಕ್ಕೋಸ್ಕರ ತುಂಬ ವೆಯ್ಟ್ ಮಾಡ್ತಾ ಇದ್ರು. ಸೊ ಯಾರೆಲ್ಲ ವೆಯ್ಟ್ ಮಾಡ್ತಿದ್ರು ಸೊ ಅವ್ರಿಗೆ ಆಲ್ the best ಅಂತ ಹೇಳ್ತಾ, ಚೆನ್ನಾಗಿ ಟಿ ಇ ಟಿಗೆ ಪಾಸ್ ಮಾಡಿ, ಪರೀಕ್ಷೆನ ಚೆನ್ನಾಗಿ ಮಾಡಿ ಆ್ಯಂಡ್ ಪ್ರಾಕ್ಟೀಸನ್ನು ಅಭ್ಯಾಸಗಳನ್ನು ಮಾಡಿ ಅಂತ ಹೇಳ್ತಾ, ಸ್ಟಡಿಯನ್ನು ಮಾಡಿ ಅಂತ ಹೇಳ್ತಾ, ಸೊ ವಿಡಿಯೋ ಇಷ್ಟ ಒಂದು ಲೈಕನ್ನು ಮಾಡಿ ಅಂತ ಹೇಳ್ತಾ, thank you for watching.